ನೈತಿಕತೆಯೇ ಸ್ವಾತಂತ್ರ್ಯದ ಭರವಸೆ ರಾಷ್ಟ್ರವ್ಯಾಪಿ ಅಭಿಯಾನ ಗೋಣಿಕೊಪ್ಪ ಜಮಾಅತೆ ಇಸ್ಲಾಮೀ ಹಿಂದ್ ಮಹಿಳಾ ವಿಭಾಗದಿಂದ ಕಾರ್ಯಕ್ರಮ. ಗೋಣಿಕೊಪ್ಪ ಬಸ್ ನಿಲ್ದಾಣದಲ್ಲಿ ಗೋಣಿಕೊಪ್ಪ ಅಧ್ಯಕ್ಷೆ ಸಫೀನಾ ಮುಂದಾಳತ್ವದಲ್ಲಿ ಜರುಗಿದ ಕಾರ್ಯಕ್ರಮ. ಕಾರ್ಯಕ್ರಮ ವಿಶೇಷತೆಯನ್ನು ವಿವರಿಸಿದ ಮಹಿಳಾ ವಿಂಗ್ ಅಧ್ಯಕ್ಷೆ ಸಫೀನಾ, ಮಹಿಳೆಯರು ತಮ್ಮ ತಮ್ಮ ಚೌಕಟ್ಟನ್ನು ತಾವೇ ರೂಪಿಸಿಕೊಂಡು ಜೀವನ ಸಾಗಿಸಬೇಕು. ಸಮಾಜದಲ್ಲಿ ಮಹಿಳೆಯರು ಹೆಚ್ಚಿನ ಜಾಗ್ರತೆ ವಹಿಸುವುದು ಪ್ರಸ್ತುತ ಅತಿ ಮುಖ್ಯ. ಗೋಣಿಕೊಪ್ಪ ನಗರದಲ್ಲಿ ಹಲವು ಮಹಿಳೆಯರಿಂದ ಜಾಗೃತಿ ಕಾರ್ಯಕ್ರಮ.
ನಮಸ್ಕಾರ, ನಾನು ಶಫೀನಾ ಮೊಹಮ್ಮದ್, ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಗೋಣಿಕೊಪ್ಪ ಅಧ್ಯಕ್ಷೆಯಾಗಿದ್ದೀನಿ. ಜಮಾತೆ ಇಸ್ಲಾಮಿ ಹಿಂದ್ ಮಹಿಳೆ ವಿಭಾಗ ಮೊರಾಲಿಟಿ is freedom ಅಥವಾ ನೈತಿಕತೆಯ ಸ್ವಾತಂತ್ರ್ಯದ ಭರವಸೆ ಎಂಬ ಒಂದು ಕ್ಯಾಂಪ್ ಕ್ಯಾಂಪೇನ್ ದೇಶದುದ್ದಕ್ಕೂ ನಡೆಸ್ತಾ ಬರ್ತಾ ಇದೆ. ಇದೊಂದು ಒಂದು ತಿಂಗಳ ಕ್ಯಾಂಪೇನ್. ಸೊ ಅದರ ಭಾಗವಾಗಿ ನಾವು ಇಲ್ಲಿ ಇಂದು ಈ ಗೋಣಿಕೊಪ್ಪ ಟೌನಲ್ಲಿ ಒಂದು ಪ್ಲೆಕಾರ್ಡ್ ಪ್ರದರ್ಶನ ನಡೆಸ್ತಾ ಇದ್ದೇವೆ. ಸೊ ಅದು ಇದಕ್ಕೆ ಇನಾಗ್ರೇಷನ್ ಮಾಡಲು ನಾನು ಧನಲಕ್ಷ್ಮಿ ಅವರು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ, ಇವರನ್ನು ಸ್ವಾಗತಿಸುತ್ತೇನೆ.
ನೈತಿಕತೆಯೇ ಸ್ವಾತಂತ್ರ್ಯದ ಅಭಿಯಾನ ಸಮಾಯತಿ ಇಸ್ಲಾಮಿಯ ಹಿಂದೂ ಮಹಿಳಾ ವಿಂಗಿಂದ ಈ ಕಾರ್ಯಕ್ರಮವನ್ನು ಮಹಿಳೆಯವರು ಮಾಡಿಕೊಂಡಿದ್ದಾರೆ. ಸೆಪ್ಟೆಂಬರ್ ಒಂದರಿಂದ ಮೂವತ್ತರ ತನಕ ಇದು ಮಾಡಿಕೊಳ್ಳಲಾಗಿದೆ. ಅಂತೇಳಿದ್ರೆ ಮಹಿಳೆಯರ ಬಗ್ಗೆ ದೇಶದಲ್ಲಿ ನಡೆಯುತ್ತಿರುವ ದೌರ್ಜನ್ಯ, ಮಹಿಳೆಯರಿಗೆ ಆಗ್ತಿರೋ ತೊಂದರೆ, ಅದರ ಬಗ್ಗೆ ಈ ಮಹಿಳೆಯರು ಸೇರಿ ಇಸ್ಲಾಮಿಯವರು ಎಲ್ಲ ಈ ವಿಷಯಗಳಿಗೆ ಮುಂದೆ ಬರೋದು ಅಪರೂಪ. ಅದರಲ್ಲಿ ಇವರು ಮುಂದೆ ಬಂದು ಇದನ್ನು ಜ ಮಹಿಳೆಯರ ಬಗ್ಗೆ ಕಾಳಜಿ ವಹಿಸಿ ಮಾತಾಡ್ತಾ ಇದ್ದಾರಂತೆ. ಇದನ್ನು ತುಂಬ ಹೆಮ್ಮೆಯಾದ ವಿಷಯ. ಇದಕ್ಕೆ ಎಲ್ಲರೂ ಸಹ ಮಹಿಳೆಯರು ಕೈಗೋಡ್ಸ್ ಕೈ ಜೋಡಿಸ್ಬೇಕು. ಇತ್ತೀಚೆಗೆ ಕಲ್ಕತ್ತಾದಲ್ಲಿ ನಡೀತಿರುವ ವಿಷಯ ಎಲ್ರಿಗೂ ಸಹ ಗೊತ್ತಿದೆ. ಒಂದು ಮಹಿಳೆ ಡಾಕ್ಟ್ರನ್ನ ಎರಡನೇ ವರ್ಷ ಅವರು ಪ್ರಾಕ್ಟಿಕಲ್ ಮಾಡ್ತಿರೋ ಡಾಕ್ಟ್ರನ್ನ ದೌರ್ಜನ್ಯ ಮಾಡು ಕೊಂದು ಎಲ್ಲ ಮಾಡಿದ್ದಾರೆ. ಅದು ಕೇಸು ಸಹ ನಡೀತಾ ಇರೋದು ಎಲ್ಲರಿಗೂ ಗೊತ್ತು. ದೇಶದಲ್ಲಿ ಎಲ್ಲ ಕಡೆನೂ ಈ ಥರ ವಿಷಯಗಳು ನಡೀತಾನೇ ಇದೆ. ಹೆಂಗಸರಿಗೆ ಒಂಥರ ತೇಳೋದು ಅಂತೇಳಿದ್ರೆ ಸೇಫ್ಟಿ ಇಲ್ಲದಂಥ ಥರ ಆಗಿದೆ. ಇದು ಬದಲಾವಣೆ ಆಗಬೇಕು. ಸಣ್ಣ ಮಕ್ಕಳಿಂದ ಇದೆ ತಂದೆ ತಾಯಿ ಬ ಹೇಳಿಕೊಡ್ಬೇಕು, ಒಳ್ಳೆ ಬುದ್ಧಿಯನ್ನು ಹೇಳಿಕೊಟ್ಟು ಮಹಿಳೆಯರಿಗೆ ತೊಂದರೆ ಇಲ್ಲದ ರೀತಿ ಮಕ್ಕಳನ್ನು ಮಹಿಳೆಯರನ್ನು ತಮ್ಮ ಮಕ್ಕಳ ಥರ ಮಹಿ ಅಕ್ಕ ತಂಗಿರ ಥರ ನೋಡಿಕೊಂಡು ಎಲ್ಲ ಮಾಡ್ಬ ನಡೆಸಿ ತಗೊಂಡು ಹೋಗಬೇಕು. ಇತ್ತೀಚೆಗೆ ನಡೀತಿರೋದು ದೇಶದಲ್ಲಿ ಭಾರಿ ಅದು ಕಲ್ಕತ್ತಾದೇ ಆಗಲಿ, ಡೆಲ್ಲಿನೇ ಆಗಲಿ, ಬ್ಯಾಂಗ್ಳೂರಾಗಲಿ, ಎಲ್ಲ ಕಡೆ, ಚೆನ್ನೈನೇ ಆಗಲಿ, ಎಲ್ಲ ಕಡೆಯೂ ನಡೀತಾ ಉಂಟು. ಇದನ್ನು ಕೇಳೋತ್ತಿಗೆ ನಮಗೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ನಡೀತಾ ಇದೆ ಅಂತ ಹೇಳೋದು ಹೆದರಿಕೆ ಆಗ್ತಾ ಉಂಟು. ಹೆಣ್ಣು ಮಕ್ಕಳು ನಾವು ಓದಲಿಕ್ಕೆ ಆಗಲಿ, ಇನ್ನೊಂದು ಕಡೆ ಕಳಿಸ್ಲಿಕ್ಕೆ ಆಗಲಿ, ಯಾವ ರೀತಿ ಕಳಿಸೋದು ಅಂತ ಅಂಥೇಳಿ ಹೆದರಿಕೆ ಹುಟ್ಟುಬಿಟ್ಟಿದೆ. ಇದು ಬದಲಾವಣೆ ಆಗಬೇಕು. ಇದು ಸಣ್ಣ ಮಕ್ಕಳಿಂದ ಮಕ್ ತಾಯಿಗಳು ಮಕ್ಕಳಿಗೆ ಹೇಳಿಕೊಡ್ಬೇಕು. ಸಣ್ಣದರಿಂದ ಇದು ಬದಲಾವಣೆ ಆಗಿ ಬರಬೇಕು. ಇದು ಗೌರ್ಮೆಂಟ್ ಸಹ ಇದಕ್ಕೆ ಕಟ್ಟಿನ ಕಟ್ಟುನಿಟ್ಟಿನ ಇದು ತಕೊಂಬಂದು ಮಹಿಳೆಯರಿಗೆ ಈ ಥರ ಶೋಷಣೆ ನಡೆಯದಿರೋ ಥರ ಅದು ಯಾವ ರೀತಿ ಅದನ್ನು ಖಂಡಿಸಬೇಕು ಅಂತೇಳಿ ಎಲ್ಲ ರೀತಿಲೂ ಮಾಡಬೇಕು ಅಂತ ಕೇಳಿಕೊಂಡು.
ನಿಲ್ಲಿಸೋದು ಅಸಾಧ್ಯವಾದುದಲ್ಲ, ಅದು ಸೌಹಾರ್ದ ಮತ್ತು ಕ್ರಮದ ಮೇಲೆ ಅವಲಂಬಿತವಾಗಿದೆ. ಹಿಂಸೆ ಇಲ್ಲದ ಸಮಾಜವನ್ನು ನಿರ್ಮಿಸಲು ಸಹಕಾರಗಳು, ಸಂಘ ಸಂಸ್ಥೆಗಳು, ಸಮುದಾಯಗಳು ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈಗ ದಿನದಿಂದ ದಿನಕ್ಕೆ ಅನ್ಯಾಯ, ಅಕ್ರಮ, ಅತ್ಯಾಚಾರಗಳು ನಡೀತಾ ಹೋಗ್ತಾ ಇದೆ. ಕೊಲೆ ಸೂಲಿಗೆಗಳೆಲ್ಲ ನಡೀತಾ ಇದೆ. ಜನರು ಮಾನ್ ಮಾದಕ ವ್ಯಸನಗಳಿಗೆ ಬಲಿಯಾಗ್ತಾ ಇದ್ದಾರೆ. ಜನರಲ್ಲಿ ನೈತಿಕತೆ ತುಂಬ ಕಡಿಮೆ ಆಗ್ತಾ ಬರ್ತಾ ಇದೆ. ಸೊ ಅದರಲ್ಲೂ ಅತ್ಯಾಚಾರ ತುಂಬ ಆಗ್ತಾ ಇದೆ. ಅದರಲ್ಲೂ ಮಹಿಳೆಯರ ಮೇಲೆ ಅತ್ಯಾಚಾರ ತುಂಬ ನಡೀತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಒಂದು ಜನಜಾಗೃತಿ ಕಾರ್ಯಕ್ರಮ ನಡೆಯಬೇಕಾಗಿದ್ದು ತುಂಬ ಅನಿವಾರ್ಯವಾಗಿದೆ. ಅಂದರೆ ಯುವ ಜನಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸಬೇಕು, ಹಾಗೆ ಅವರಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕು. ಇದು ಈ ಒಂದು ಕೆಲಸ ಮಾಡೋದು ತುಂಬ ಅಗತ್ಯವಾಗಿದೆ. ಸೊ ಈ ನಿಟ್ಟಿನಲ್ಲಿ ಜಮಾಅತೆ ಇಸ್ಲಾಮೀ ಹಿಂದ್ ಮಹಿಳಾ ವಿಭಾಗ ಈ ಒಂದು ಕ್ಯಾಂಪೇನನ್ನು ನಡೆಸ್ತಾ ಇದೆ. ಇದು ದೇಶದಾದ್ಯಂತ ಒಂದು ಕ್ಯಾಂಪೇನ್ ಇದೆ. ಸೊ ಎಲ್ಲರೂ ಇದರೊಡನೆ ಕೈ ಜೋಡಿಸಿದರೆ ಖಂಡಿತ ನಮಗೆ ಇಂತಹ ಒಂದು ಸಮಾಜವನ್ನು ನಿರ್ಮಿಸಲು ಸಾಧ್ಯ ಇದೆ. ಸಮಾಜದ ಬಗ್ಗೆ ಕಾಳಜಿ ಇರುವವರು, ಸಮಾಜದ ಒಳಿತಿನ ಬಗ್ಗೆ ಆಸೆ ಇರುವವರು ಎಲ್ಲರೂ ಒಟ್ಟು ಒಂದು ಸೇರಿದರೆ ಖಂಡಿತ ನಮಗೆ ಇದು ಇಂತಹ ಒಂದು ಸಮಾಜವನ್ನು ಸೃಷ್ಟಿಸಲು ಸಾಧ್ಯವಿದೆ. ಇದು ಕೇಸೇಷನ್ ಅದಕ್ಕೆ ಮಾತ್ರ ಸೀಮಿತವಲ್ಲ, ಅಥವಾ ಒಂದು ಒಂದು ತಿಂಗಳ ಹಾಗೆ ಇದು ಹೀಗೆ ಸೀಮಿತವಲ್ಲ. ಇದು ಇದೊಂದು ಒನ್ ಟೈಮ್ ಪ್ರೋಸೆಸ್ ಅಲ್ಲ, ಇದು ಆನ್ಗೋಯಿಂಗ್ ಪ್ರೋಸೆಸ್ ಆಗಿರಬೇಕು. ಅಂದರೆ ಎಲ್ಲರೂ ಕೈ ಜೋಡಿಸಿ ನಾವು ಶಾಲೆ ಕಾಲೇಜುಗಳಲ್ಲೆಲ್ಲ ಈ ನೈತಿಕ ವಿವರಣೆ ಮಕ್ಕಳಲ್ಲಿ ತಲುಪಿಸ್ತಾನೇ ಇರಬೇಕು. ಅಂದರೆ ಅಂದರೆ ಒಂದು ಮಗುವಿಗೆ ಏನಾದರೂ ಒಂದು ಪ್ರಾಬ್ಲಮ್ ಅಂದರೆ ಅವ್ರು ಯಾರನ್ನ ಅಪ್ರೋಚ್ ಮಾಡಬೇಕು ಅಂದರೆ ಇವಾಗ ಮಕ್ಕಳಿಗೆ ಚೈಲ್ಡ್ ವೆಲ್ಫೇರ್ ಕಮಿಟಿ ಇದೆ, ವಿಮೆನ್ ರೈಟ್ ಕಮಿಷನ್ ಇದೆ, ಅದ್ರ ಬಗ್ಗೆ ಎಲ್ಲ ತುಂಬ ಜನರಿಗೆ ಅರಿವೇ ಇಲ್ಲ. ಸೊ ಸ್ಕೂಲ್ ಕಾಲೇಜುಗಳಲ್ಲೆಲ್ಲ ಇಂಥ ಅರಿವು ಕ ನಿರಂತರವಾಗಿ ಮೂಡಿಸಬೇಕಾಗಿದೆ. ಸೊ ಖಂಡಿತ ನಮಗೆ ಇದು ಸಾಧ್ಯವಿದೆ. ಸೊ ಈ ಕ್ಯಾಂಪೇನ್ನ ಭಾಗವಾಗಿ ನಾವು ಮನೆ ಮನೆಗಳಿಗೆ ಭೇಟಿ ನೀಡಿ ಅವೇರ್ನೆಸ್ ನೀಡ್ತಾ ಇದ್ದೇವೆ. ಹಾಗೆ ಗಣ್ಯ ವ್ಯಕ್ತಿಗಳ ಭೇಟಿ ಸಂದರ್ಶನೆ ಹಾಗೂ ನಮ್ಮ ಪ್ಯಾಂಪ್ಲೆಟ್ ಇದೆ, ಅದರಲ್ಲಿ ಎಲ್ಲ ವಿವರಣೆಗಳಿದೆ, ಅದು ನಾವು ತುಂಬ ಜನರಲ್ಲಿ ತಲುಪಿಸಿದ್ದೇವೆ.
ಆ, ಹಾಗೆ ನಾವು ಗಣ್ಯ ವ್ಯಕ್ತಿಗಳು ಅವರಲ್ಲಿ ಆ, ನೈತಿಕತೆ ವಿವರಣೆಯ ವಿಡಿಯೋಸ್ ತೆಗೆದು ನಾವು ಮ್ಯಾಕ್ಸಿಮಮ್ ಜನರಲ್ಲಿ ಶೇರ್ ಮಾಡಿದ್ದೇವೆ. ಹಾಗೂ ನಾವು ತುಂಬ ಸ್ಕೂಲ್ಸ್, ಕಾಲೇಜುಗಳಲ್ಲಿ ಹೋಗಿ ಅವ್ರ ಹತ್ರ ಈ ವಿಷಯವನ್ನೆಲ್ಲ ಕುರಿತು ಹೇಳಿ ನಮಗೆ ಒಳ್ಳೆಯ ಒಂದು ರೆಸ್ಪಾನ್ಸ್ ಬಂದಿದೆ.
ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಆ, ಇಂದು ಆ, ನೈತಿಕತೆಯ ಸ್ವಾತಂತ್ರ್ಯತೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಆ, ಮಹಿಳೆಯರು ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೂ ಕೂಡ ಹೆಚ್ಚಿನ ಮಹಿಳೆಯರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಇನ್ನೂ ಆ, ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಹಾಗೆ ಆ, ಇಂದು ಈ ಒಂದು ಪ್ರಪಂಚದಲ್ಲಿ ತುಂಬಾನೇ ಇಂಥ ದುರ್ಘಟನೆಗಳು ನಡೀತಾ ಇದೆ. ಈ ಒಂದು ದುರ್ಘಟನೆಯನ್ನು ನಾವು ಕಡಿವಾಣ ಹಾಕಬೇಕಂದ್ರೆ ಹೊರದೇಶದಲ್ಲಿ ನಡೀತಾ ಇರ್ತಕ್ಕಂತಹ ಶಿಕ್ಷೆಯನ್ನ ಇಲ್ಲೂ ಕೂಡ ಜಾರಿಗೆಗೊಳಿಸೋದ್ರಿಂದ ಆ, ಈ ಒಂದು ದುರ್ಘಟನೆಗಳನ್ನ, ಈ ಒಂದು ಅತ್ಯಾಚಾರಗಳನ್ನ ನಾವು ಇಲ್ಲಿ ಕಡಿವಾಣ ಹಾಕ್ಬೋದು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ, ಹಾಗೆ ಆ, ಈ ನಮ್ಮ ಭಾರತ ಸರ್ಕಾರದ ಒಂದು ಕಾನೂನು ಏನಿದೆ, ಇಲ್ಲಿ ಹೊರದೇಶದ ಒಂದು ಶಿಕ್ಷೆಯನ್ನ ನಾವು ಇಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಆ, ತುಂಬಾ ತರಹದ ಒಂದು ದೌರ್ಜನ್ಯಗಳು, ಅತ್ಯಾಚಾರಗಳು ಏನೆಲ್ಲ ನಡೀತಾ ಇದೆ, ಇದನ್ನ ನಾವು ಇಲ್ಲಿ ಕಡಿವಾಣವನ್ನ ಹಾಕ್ಬೋದು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಹಾಗೆ ಮಹಿಳೆಯರ ವಿರುದ್ಧ ಏನೆಲ್ಲ ಆ, ಹಿಂಸೆಗಳು, ಅತ್ಯಾಚಾರಗಳು, ಹಿಂಸೆ ಏನೆಲ್ಲ ನಡೀತಾ ಇದೆ, ಇದರ ವಿರುದ್ಧ ನಾವು ಆ, ಹೋರಾಡೋಣ. ಹಾಗೆ ಆ, ಮಹಿಳೆಯರು ಕೂಡ ಆ, ಭಯವಿಲ್ಲದೆ ಬದು ಭರವಸೆಯಿಂದ ಬದುಕ್ತಕ್ಕಂಥ ಒಂದು ಭವಿಷ್ಯವನ್ನ ನಾವು ಇಲ್ಲಿ ನಿರ್ಮಾಣಿಸೋಣ ಅಂತ ಕೇಳ್ಕೊಳ್ತಾ.
ಪ್ರಸ್ತುತ ಕಾಲದಲ್ಲಿ ಸಮಾಜವನ್ನು ಎದುರಿಸುತ್ತಿರುವ ಸವಾಲುಗಳು ಮತ್ತು ಸಮಸ್ಯೆಗಳು ಬಹಳ ಹೆಚ್ಚಾಗಿವೆ. ಸಮಾಜದಲ್ಲಿ ಹಚ್ಚುತ್ತಿರುವ ಸಮಸ್ಯೆಗಳು ನಗ್ನತೆ, ಜೂಜು, ಮದ್ಯಪಾನ, ಮಾದಕ ವ್ಯಸನ, ವೇಶ್ಯಾವಾಟಿಕೆಗಳಂತಹ ಕೆಡುಕುಗಳು ಒಂದು ಸಡೆ ಒಂದು ಕಡೆಯಲ್ಲಿ ಕೈಯನ್ನಡಗಿದೆ. ಇನ್ನೊಂದು ಕಡೆ ಸ ನೈತಿಕ, ಸಾಮಾಜಿಕ ಮತ್ತು ಜೈವಿಕ ಮಟ್ಟದಲ್ಲಿ ಅಸಂಖ್ಯಾತ ರೀತಿಯ ಸಮಸ್ಯೆಗಳು ಹೊಗ್ಗ ಹೊ ಕೈಯನ್ನು ಎತ್ತಿದ್ದಾರೆ. ಸಾಂಸ್ಕೃತಿಕ ಮತ್ತು ಆರ್ಥಿಕ ನೆಲೆಯಲ್ಲಿ ಮಾನವರ ಹಕ್ಕುಗಳನ್ನು ಖರೀದಿಸಿಕೊಂಡು ಅದನ್ನು ಆರ್ಥಿಕ ಗುಲಾಮರನ್ನಾಗಿ ಮಾಡಲಾಗಿವೆ. ಮತ್ತು ಸ ಜ ಎಂತ ಮ ಜೀವನದ ಮಟ್ಟ, ಸಮಾನತೆ, ಗ್ಲ್ಯಾಮರ್ಗಳ ಹೆಸರಿನಲ್ಲಿ ಗ್ರಾಹಕೀಯತೆಯ ಬಲೆಯಲ್ಲಿ ಬೀಳಿಸಿಕೊಂಡು ಅವರನ್ನು ಮಾನಸಿಕವಾಗಿ ಮಾತ್ರವಲ್ಲದೆ ದೈಹಿಕವಾಗಿ ಕೂಡ ಅವರನ್ನು ಗುಲಾಮರನ್ನಾಗಿ ಮಾಡಲಾಗಿದೆ. Mobile phone, internet, Facebook, Instagram ಈ ತರಹ ಸಮ ಸಮಾಜ ಸಮಾಜದ ಸ ಜಾಲತಾಣಗಳ ಮೂಲಕ ಇವರೆಲ್ಲರೂ ಮ ಎಂತ ಕಟ್ಟ ಕಡೆಯಲ್ಲಿ ಮನೆಯಲ್ಲಿ ಅಶ್ಲೀಲತೆಯೊಂದು ಸಾಮಾನ್ಯವಾಗಿ ಮೂಡಿಕೊಂಡಿದೆ. ಇದೆಲ್ಲ ನಾವು ಮಾತ್ರ ಒಗ್ಗಟ್ಟಾಗಿದ್ದರೆ ಸಾಧ್ಯವಿಲ್ಲ, ಎಲ್ಲರೂ ಕೂಡಿ ಒಗ್ಗಟ್ಟಾಗಿದ್ದರೆ ನಮಗೊಂದು ಸ ಒಳ್ಳೆಯ ಸಮಾಜವನ್ನು ಸೃಷ್ಟಿಸಲು ಸಾಧ್ಯವಿದೆ.
ಸ್ವಾತಂತ್ರ್ಯದ ಭರವಸೆ ಎಂಬ ವಿಷಯದಲ್ಲಿ ಸೆಪ್ಟೆಂಬರ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತು ತನಕ ಜಮಾಅತೆ ಇಸ್ಲಾಮಿ ಮಹಿಳಾ ವಿಭಾಗ ನಡ್ ನಡೆಸ್ತಾ ಇರುವ ಈ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.